Hi all, welcome back to my channel Kushi's Kitchen. ನಾನು ಭ್ರಮರಾಂಬ. ಇವತ್ತು ಸಖತ್ ಟೇಸ್ಟಿಯಾದಂತಹ ಹಸಿ ಗೊಜ್ಜು ರೆಸಿಪಿಯನ್ನು ನಾನು ಹೇಗೆ ಮಾಡ್ತೀನಿ ಅಂತ ನೋಡೋಣ. ಈ ರೆಸಿಪಿ ಖಂಡಿತವಾಗೂ ನಿಮಗೆ ಬಾಯಲ್ಲಿ ನೀರೂರಿಸುತ್ತೆ. ಈಗ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹೆಸರುಗಳನ್ನು ಬಿಡಿಸಿ ಒಂದು ಕುಟಾಣಿಗೆ ಹಾಕ್ಕೊತೀನಿ. ಆನಂತರ ಖಾರಕ್ಕೆ ತಕ್ಕಂತೆ ಹಸಿಮೆಣಸಿನ್ಕಾಯನ್ನು ಕುಟಾಣಿಗೆ ಹಾಕ್ಕೊಂಡು ಕುಟ್ಕೋಬೇಕು. ಬಾಯಿ ಸಪ್ಪೆ ಅನ್ನಿಸ್ದಾಗ ಈ ರೀತಿ ಮೆಣಸಿನ್ಕಾಯಿ, ಈರುಳ್ಳಿ, ಟೊಮ್ಯಾಟೊ, ಬೆಳ್ಳುಳ್ಳಿಯನ್ನು ಹಾಕಿ ಈ ರೀತಿ ಹಸಿ ಗೊಜ್ಜನ್ನು ಮಾಡ್ಕೊಂಡು ತಿನ್ನೋದ್ರಿಂದ ಬಹಳ ಹಿತ ಅನಿಸುತ್ತೆ. ಈಗ ಇದನ್ನು ಒಂದು ಬೌಲ್ಗೆ ಹಾಕಿ ಇಟ್ಕೊಂಡು ನಂತರ ಅದೇ ಕುಟಾಣಿಗೆ ಚಿಕ್ಕ ಸೈಜಿಂದು ಒಂದು ಎರಡು ಟೊಮೆಟೊವನ್ನು ಹಾಕಿ ಇದನ್ನು ಸಹ ಜಜ್ಜಿ ಇಟ್ಕೊತೀನಿ. ಜಾಸ್ತಿ ನುಣ್ಣಗೆ ಜಜ್ಜಿಟ್ಕೊಳ್ಳೋದೇನು ಬೇಡ, ಈ ರೀತಿ ಒಂದು ಐದಾರು ಸತಿ ಕುಟ್ಕೊಂಡ್ರೆ ಸಾಕಾಗುತ್ತೆ. ಈಗ ಇದನ್ನೂ ಸಹ ಒಂದು ಬೌಲ್ಗೆ ಹಾಕಿ ಇಟ್ಕೋಬೇಕು. ಹಳ್ಳಿ ಕಡೆಗಳಲ್ಲಿ ಈ ರೀತಿ ಹಸಿ ಗೊಜ್ಜನ್ನು ಫ್ರೀಕ್ವೆಂಟಾಗಿ ಆಗಾಗ ಮಾಡ್ತಿರ್ತಾರೆ. ಈಗ ಒಂದು ಅರ್ಧ ಈರುಳ್ಳಿಯನ್ನು ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡು ಹುಳಿಗೆ ತಕ್ಕಂತೆ ಚಿಕ್ಕ ಸೈಜಿನ ಹುಣಸೆ ಹಣ್ಣನ್ನು ಈ ರೀತಿ ನೆನೆಸಿ ಇಟ್ಕೊತೀನಿ. ಹುಣಸೆ ಹಣ್ಣು ನೆಂದ ಮೇಲೆ ಈ ರೀತಿ ಕಿವುಚಿ ಹುಣಸೆ ಹಣ್ಣಿನ ರಸವನ್ನು ಸಪ್ರೇಟಾಗಿ ತೆಗೆದಿಟ್ಕೋಬೇಕು. ಈಗ ಒಂದು ದೊಡ್ಡ ಬೌಲಿಗೆ ಜಜ್ಜಿಟ್ಕೊಂಡಿದ್ದ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯನ್ನು ಮೊದಲಿಗೆ ಹಾಕ್ಕೋಬೇಕು. ಆನಂತರ ಉದ್ದಕ್ಕೆ ಕಟ್ ಮಾಡಿಟ್ಟಿರುವಂತಹ ಈರುಳ್ಳಿಯನ್ನು ಹಾಕ್ಕೊಂಡು ಹುಣಸೆ ಹಣ್ಣಿನ ರಸ, ಜಜ್ಜಿಟ್ಕೊಂಡಿದ್ದ ಟೊಮೆಟೊಗಳನ್ನು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪನ್ನು ಸಣ್ಣಗೆ ಕಟ್ ಮಾಡಿ ಹಾಕ್ಕೋಬೇಕು. ಈಗ ಇದಕ್ಕೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಕೈಯಿಂದ ಚೆನ್ನಾಗಿ ಹಿಸುಕ್ಕೊಂತ ಇದನ್ನು ಕಲಿಸ್ಕೋಬೇಕು. ಆಗಲೇ ಹಸಿ ಗೊಜ್ಜಿಗೆ ಟೇಸ್ಟು ಚೆನ್ನಾಗಿರೋದು. ನೋಡಿ, ಈ ರೀತಿ ಮಿಕ್ಸ್ ಮಾಡಬೇಕು ಹಿಸುಕ್ಕೊಂತ. ಮನೆಯಲ್ಲಿ ಏನೂ ತರಕಾರಿಗಳು ಇಲ್ಲದ ವೇಳೆಯಲ್ಲಿ ಈ ರೀತಿ ಹಸಿ ಗೊಜ್ಜನ್ನು ಮಾಡ್ಕೊಳ್ಳಿ. ಈಗ ಗೊಜ್ಜನ್ನು ಹಿಸುಕ್ಕೊಂಡು ಮಿಕ್ಸ್ ಮಾಡಿದ ನಂತರ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಮತ್ತೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು.
ಕೈಯಿಂದ ಈ ರೀತಿ ಕಿವುಚ್ಕೊತ ಹಿಸುಕೊಂಡ್ರೇ ಗೊಜ್ಜಿಗೆ ಟೇಸ್ಟು, ನೆನಪಿರಲಿ. ಈಗ ಇದಕ್ಕೆ ಕಾಂಬಿನೇಷನ್ ಆಗಿ ಬಿಸಿ ರಾಗಿ ಮುದ್ದೆ ಅಥವಾ ಅನ್ನಕ್ಕೂ ಸಹ ಈ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಜ್ವರ ಇದ್ದಾಗ, ಬಾಯಿ ಸಪ್ಪೆ ಅನ್ನಿಸ್ದಾಗ ಈ ರೀತಿ ಐದು ನಿಮಿಷದಲ್ಲಿ ಹಸಿ ಗೊಜ್ಜನ್ನು ಮಾಡಿಕೊಂಡು ತಿಂದರೆ ಅಷ್ಟೇ ರುಚಿಕರವಾಗಿರುತ್ತೆ. ಅಷ್ಟೇ ಈ ಸಿಂಪಲ್ ರೆಸಿಪಿಯನ್ನು ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ನಂಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಸಿಂಪಲ್ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ like, share, subscribe and support ಮಾಡಿ. ಬೆಲ್ ಐಕಾನನ್ನು ಮರೀಲಿಕ್ಕೆ ಹೋಗಬೇಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ನಾನು ವಿಡಿಯೋ ಹಾಕಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ ಅನ್ನೋದು ತಲುಪುತ್ತೆ.